Good evening friend. ನಾವು ದಿನಾಲೂ ಬಳಸುವ ಶಬ್ದಗಳು ಇಂಗ್ಲೀಷ್ನಲ್ಲಿವೆ, ಹಾಗೆ ಅವುಗಳ ಅರ್ಥಗಳು ಕನ್ನಡದಲ್ಲಿವೆ. ನಾವು ಇಂಗ್ಲೀಷು ಮತ್ತು ಕನ್ನಡದ ಶಬ್ದಗಳನ್ನ ತಿಳ್ಕೊಂಡ್ರೆ ಜೀವನ ಸುಂದರವಾಗಿರುತ್ತೆ ಅಂತ ಹೇಳುತ್ತಾ, ಈ ಹೊತ್ತಿನ ಮೊದಲ ವರ್ಡು 8256, ಇನ್ಆ್ಯಕ್ಟಿವ್ ಅಂದರೆ ಸೋಮಾರಿ ಅಥವಾ ಮೈಗಳ್ಳ ಅಥವಾ ಆಳಸಿ ಅಂತ ಆಗುತ್ತೆ. ನೋಡ್ಕೊಳ್ಳಿ, IN ಇನ್ನು ACTIVE active, inactive ಅಂತ ಒಟ್ಟಿಗೆ ಹೇಳಬೇಕು. ಅದಕ್ಕೆ ಆ ಥರ ಅರ್ಥ ಬರುತ್ತೆ. 8257, 8257 word slugging ಅಂದರೆ ಕೂಡ ಕನ್ನಡದಲ್ಲಿ ಸೋಮಾರಿ ಅಥವಾ ಮೈಗಳ್ಳ ಅಥವಾ ಆಳಸಿ ಅಂತ ಆಗುತ್ತೆ. ಸ್ಲಗ್ಗಿಂಗ್ ಸ್ಪೆಲ್ಲಿಂಗ್ ಅಂತ ನೋಡಿ, SLUGGIS. ಮತ್ತೆ ಮಾಡ್ತೀನಿ, ಸ್ಲಗ್ಗಿಶ್ ಅದು SLUGGISH ಆಗುತ್ತೆ. ನಂತರ 8258, ಇಂಡೋಲೆಂಟ್ ಅಂದರೆ ಕೂಡ ಕನ್ನಡದಲ್ಲಿ ಸೋಮಾರಿ ಅಥವಾ ಮೈಗಳ್ಳ ಅಥವಾ ಆಳಸಿ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ಅಂತ ನೋಡಿ, INDOLENT ಆಗುತ್ತೆ. ಇಂಡೋಲೆಂಟ್ ಅಂದರೆ ಸೋಮಾರಿ ಅಥವಾ ಮೈಗಳ್ಳ ಅಥವಾ ಆಳಸಿ ಅಂತ ಆಗುತ್ತೆ. ನಂತರ 8251, ಅದು ತಪ್ಪಾಗಿದೆ. ಸ್ಪೆಲ್ಲಿಂಗ್ ಹೇಳ್ತೀನಿ, ಸ್ಪೆಲ್ಲಿಂಗ್ ಕರೆಕ್ಟ್ ಇದೆ, ಆದರೆ ನಾನು ಬರೆದಿದ್ದು ತಪ್ಪಾಗಿದೆ. ಇಮಿಟೇಟ್ ಅದು. ಇಮಿಟೇಟ್ ಅಂದರೆ ಮಾಡಿದಂತೆ ಮಾಡು ಅಥವಾ ಅನುಕರಿಸು ಅಂತಾಗುತ್ತೆ. ಇಮಿಟೇಟು ಅಂದರೆ ಮಾಡಿದಂತೆ ಮಾಡು ಅಥವಾ ಅನುಕರಿಸು ಅಂತಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.